ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಟಾಪ್ ಫೈವ್ ಕ್ರಿಕೆಟಿಂಗ್ ಅಪ್ಡೇಟ್ಗೆ ಸ್ವಾಗತ. ಎಲ್ಲರೂ ಕೂಡ ಬಿಸಿ ಬಿಸಿ ಅಪ್ಡೇಟ್ ಗುರು. I P L ಮತ್ತು ಇಂಡಿಯನ್ ಟೀಮು ಕೊಹ್ಲಿ ರಿಲೇಟೆಡ್ ಬೆಂಕಿ ಅಪ್ಡೇಟ್ ಗುರು ಅಂತ ಹೇಳ್ಬೇಕು. ಹಾಗಾದ್ರೆ ಅಪ್ಡೇಟ್ ಆದ್ರೂ ಏನು ಅನ್ನೋದು ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಬರುತ್ತೆ ಸಬ್ಸ್ಕ್ರೈಬ್ ಬಟನ್ ಅಂತ ಒಂದು ಗಂಟೆ ಸಿಂಬಲ್ ಬರುತ್ತೆ, ಕ್ಲಿಕ್ ಮಾಡ್ಕೊಂಡು ಆಲ್ ಸೆಲೆಕ್ಟ್ ಮಾಡಿ ಗುರು. ನಾವು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೋಟಿಫಿಕೇಶನ್ ಮುಖಾಂತರ ನೀವೇ ನೋಡ್ಬೋದು. ಆಗ ಪಟ ಪಟನೆಲ್ಲ ಕ್ರಿಕೆಟಿಂಗ್ ಅಪ್ಡೇಟ್ ನೀವೇ ತಿಳಿಸ್ಕೋಬೋದು, ತಿಳ್ಕೊಬೋದು ಅಂತ ಹೇಳ್ತೀನಿ ಗುರು. ಸ್ಟ್ರೈಟ್ ಆಗಿ ಎಳೆಯೋದು ಬೇಡ. ಮೊದಲನೇ ಅಪ್ಡೇಟ್ ಕಡೆಗೆ ಹೋಗೋಣ. ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಆಗ್ತು ಅಂತಾರೆ. I P L ಹೊತ್ತಿಗೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಟಾರ್ಗೆಟ್ ಇಟ್ಟಿದ್ದೀನಿ ನಾನು ನಾನ್ನೂರು ಸಬ್ಸ್ಕ್ರೈಬರ್ಸ್ ಅಷ್ಟೇ. ಪಟ ಪಟನಾಗಿ ಆಗ್ತೀರ ಅಂತ ಗೊತ್ತು. ಮೊದಲನೇ ಅಪ್ಡೇಟ್ ಕಡೆಗೆ ಹೋಗೋಣ. ಮೊದಲನೇ ಅಪ್ಡೇಟ್ ಬಂದು ನಮ್ಮ ರೋಹಿತ್ ಶರ್ಮಾ ರಿಲೇಟೆಡ್ ಅಂತ ಹೇಳ್ಬೇಕು. ರೋಹಿತ್ ಶರ್ಮಾ ಅವರು ಪಾಕಿಸ್ತಾನಕ್ಕೆ ಟ್ರಾವೆಲ್ ಮಾಡ್ತಾರೆ ಅಂತ ಹೇಳ್ಬೇಕು. ಪ್ರೆಸ್ ಮೀಟ್ ಸಲುವಾಗಿ ಅವರು ಅಲ್ಲಿಗೆ ಹೋಗ್ತಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ಎಲ್ಲ ಕ್ಯಾಪ್ಟನ್ ಕೂಡ I C C champions ಟ್ರೋಫಿಗೆ ಅಂತ ಕ್ಯಾಪ್ಟನ್ಗಳೆಲ್ಲರೂ ಕೂಡ ಪ್ರೆಸ್ ಮೀಟಿಂಗ್ ಹೋಗ್ಬೇಕು. ಯಾಕಂದಾಗಿ ರೋಹಿತ್ ಶರ್ಮಾ ಕೂಡ ಟ್ರಾವೆಲಿಂಗ್ ಮಾಡ್ತಾರೆ ಅಂತ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬೇಕು. ಇನ್ನು ಸೆಕೆಂಡ್ ಅಪ್ಡೇಟ್ಗೆ ಸ್ಟ್ರೈಟ್ ಆಗಿ ಹೋಗೋಣ ಗುರು. ನಮ್ಮ ಟೀಮ್ ಇಂಡಿಯಾ ರಿಲೇಟೆಡ್ ಅಂತ ಹೇಳ್ಬೇಕು. ಗೊತ್ತಿರ್ಬೋದು, ಈಗ ಎಲ್ಲರೂ ಕೂಡ ಒಂದು ಟೂರ್ಗೆ ಹೋಗ್ ಅಂದ್ರೆ ಒಂದು ಯಾವ್ದಾರ ಒಂದು ಸೀರೀಸ್ಗೆ ಹೋಗ್ತು ಅಂತಂದ್ರೆ ಅಲ್ಲಿಗೆ ಅವರ ಹೆಂಡತಿದಿನ ಕರ್ಕೊಂಡು ಹೋಗೋರು, ಅಂದ್ರೆ ಅವ್ರನ್ನ ವೈಫ್ ಧರ್ಮ ಪತ್ನಿ ಅವ್ರನ್ನ ಕರ್ಕೊಂಡು ಹೋಗೋರು ಎಲ್ಲರೂ ಕೂಡ. ಈಗ ರೀಸೆಂಟಾಗಿ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಅಂತ ಫಿಕ್ಸ್ ಗುರು. ಯಾರು ಕರ್ಕೊಂಡು ಹೋಗ್ತಿರೋ ಬಿಡ್ತಾರೋ ಗೊತ್ತಿಲ್ಲ, ಇಬ್ಬರು ಮಾತ್ರ ಪಕ್ಕಾ ಕರ್ಕೊಂಡು ಹೋಗೋರು. ಲಾಂಗ್ ಟೂರ್ ಇದ್ದಾಗ ಅಂದ್ರೆ ಒಂದು ತಿಂಗಳು ಎರಡು ತಿಂಗಳು ಇದ್ದಾಗ ಕರ್ಕೊಂಡು ಹೋಗೋರು. ಆದ್ರೆ ಈಗ ಆ ರೂಲ್ಸ್ನ ಬಿಸಿ ಅವರು ತೆಗ್ದಾಕಿದ್ರೆ ಅಂತ ಹೇಳ್ಬೇಕು. ಆ ರೀತಿ ಮಾಡಂಗಿಲ್ಲ. ಯಾಕಂತ ಅಂದ್ರೆ ಹನ್ನೆರಡು ದಿವಸ ಅಷ್ಟೇ ಗುರು. ಏನಾರ ಒಂದು ನಲ್ವತ್ತು ದಿವಸ ಮೂವತ್ತು ದಿವಸ ಏನಾರ ಒಂದು ಸೀರೀಸ್ ಇತ್ತು ಅಂತ ಅಂದ್ರೆ, ಟೆಸ್ಟ್ ಸೀರೀಸ್ ಇತ್ತು ಅಂತಾರೆ, ಹನ್ನೆರಡು ದಿವಸ ಮಾತ್ರ ಅಂತ ಹೇಳಿದ್ರೆ ಅಂತ ಹೇಳ್ಬೇಕು. ಅದೇ ಬಿಟ್ಟು ಜಾಸ್ತಿ ದಿವಸ ಇಟ್ಕೊಳಂಗಿಲ್ಲ ಅವರ ವೈಫ್ನ ಅಂತ ಹೇಳಿದ್ರೆ ಅಂತ ಹೇಳ್ಬೇಕು. ಇದ್ರ ಬ್ಯಾಕ್ ಗ್ರೌಂಡ್ ಏನು ಕಾರಣ ಅಂತ ಗೊತ್ತಿಲ್ಲ ನಂಗೂ ಅಂತ, ನಿಮಗೆ ಗೊತ್ತಿಲ್ಲ ಕಮೆಂಟ್ ಮಾಡಿ ನೋಡೋಣ. ಮತ್ತೆ ಇನ್ನೊಂದು ಅಪ್ಡೇಟ್ ಗುರು, ಅದ್ರ ರಿಲೇಟೆಡ್ ಅಂತ ಹೇಳ್ಬೇಕು. ಇನ್ನ ಮೊದಲು ಎಲ್ಲರೂ ಕೂಡ ಅಂತಾರೆ, ಯಾವ್ದಾರ ಒಂದು ಸೀರೀಸ್ಗೆ ಹೋಗ್ತು ಅಂತಾರೆ ಸಬ್ ಸೆಪ್ರೇಟಾಗಿ ಬರೋ ರೀತಿ ಸಪ್ರೇಟಾಗಿ ಹೋಗಿಲ್ಲ, ಎಲ್ಲರೂ ಕೂಡ ಟೀಮ್ ಜೊತೆಲೆ ಹೋಗ್ಬೇಕು, ಟೀಮ್ ಜೊತೆಲೆ ಬರಬೇಕು ಅಂತ ಒಂದು ರೂಲ್ಸ್ನ ಮಾಡಿದ್ರೆ ಅಂತ ಹೇಳ್ಬೇಕು. ಇದೊಂಥರ ಸಿಲ್ಲಿ ಅಪ್ಡೇಟ್ ಅಂತ ಹೇಳ್ಬೇಕು, ಅಂತ ಸಿಲ್ಲಿ ನಿಯಮ ಮಾಡಿದೆ ಅಂತ ಹೇಳ್ಬೇಕು. ಯಾರು ಕೂಡ ರೂಲ್ಸ್ ಫಾಲೋ ಮಾಡ್ತಾರೆ ಬಿಡ್ತಾರೋ ಗೊತ್ತಿಲ್ಲ. ಸೆಕೆಂಡ್ ನೋಡೋಣ, ಅಪ್ಡೇಟ್ ಮಾಡಿದ್ರೆ ಆ ರೀತಿ ರೂಲ್ಸ್ ತಂದಿದ್ದಾರೆ, ಅದನ್ನ ಫಾಲೋ ಮಾಡೋದು ಬಿಡೋದು ಅವ್ರಿಗೆ ಸಂಬಂಧ ಅಂತ ಹೇಳ್ಬೇಕು. ಇನ್ನು ಮೂರನೇ ಅಪ್ಡೇಟ್ಗೆ ಹೋಗೋದಾಯ್ತು ಅಂತ ಗುರು, I P L related ಅಂತ ಹೇಳ್ಬೇಕು. I P L ಗೊತ್ತಿರ್ಬೋದು, ಮೊದಲು ಕಿರಿಕ್ ಆಗ್ತು ಅಂತ ಅಂದ್ರೆ, ಅಂದ್ರೆ ಜಗಳ ಆಗ್ತು ಅಂತಂದ್ರೆ ಈಗ ಒಂದ್ ಎರಡ್ ಮೂರು ಮ್ಯಾಚು ಮೊದಲನೇ ಮ್ಯಾಚಲ್ಲಿ ಹಾಫ್ ಫೈನ್ ಹಾಕೋರು, ಸಿಕ್ಸ್ಟಿ ಪರ್ಸೆಂಟ್ ಫೈನ್ ಹಾಕೋರು, ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ದಂಡ ಹಾಕೋರು. ಆದ್ರೆ ಈ ವರ್ಷ I P L ಕಠಿಣ ನಿಯಮ ತಾತಿದ್ರೆ ಅಂತ ಹೇಳ್ಬೇಕು. ಈ ರೀತಿ ಜಗಳ ಆಯ್ತು ಅಂತಂದ್ರೆ ಈ ಪ್ಲೇಯರ್ ಬ್ಯಾನ್ ಗುರು. ಅಂದ್ರೆ I P L ಪೂರಾ ಬ್ಯಾನ ಅಲ್ಲ ಗುರು. I P L ಅಲ್ಲಿ ಕೆಲವೊಂದಷ್ಟು ಎರಡು ಮ್ಯಾಚು ಮೂರು ಮ್ಯಾಚು ಬ್ಯಾನ್ ಮಾಡ್ತೀವಿ, ಅವ್ರು ಮೊದಲೇ ಮ್ಯಾಚ್ ಜಗಳ ಮಾಡ್ತು ಅಂದ್ರೆ ಅಲ್ಲೇ ಕಂಡೀಷನ್ ತಗೊಂಡು ಫೈನ್ಗೆ ಏನಿಲ್ಲ ಮ್ಯಾ- ಎರಡು ಮ್ಯಾಚ್ ಬ್ಯಾನ್ ಮಾಡ್ತೀವಿ ಅಂತ ಅಪ್ಡೇಟ್ ಮಾಡಿ ಅಂತ ಹೇಳ್ಬೇಕು. ಇದ್ರ ಉದ್ದೇಶ ಏನಪ್ಪ ಅಂತಾರೆ, ಜಗಳ ಆಡಬಾರ್ದು, ಮ್ಯಾಚ್ ಸ್ವಲ್ಪ ಚೆನ್ನಾಗಿ ಆಡಲಿ ಅಂತ ಅವರು ಬಿ ಸಿ ಅವರು ಬಿ ಸಿ ಸಿ ಐ ಅವರು ರೂಲ್ಸ್ನ ತಂದಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಕೊಹ್ಲಿ ರಿಲೇಟೆಡ್ ಅಪ್ಡೇಟು ಅಂತ ಹೇಳ್ಬೇಕು. ನಾಲ್ಕನೇ ಅಪ್ಡೇಟು, ಕೊಹ್ಲಿ ಅವರು ಗುರು ಓಡಿ ಐಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದ್ರೆ ಲಾಸ್ಟು ಹತ್ತು ಇನ್ನಿಂಗ್ಸ್ನ ತಾತು ಅಂತ ಅಂದ್ರೆ ಐನೂರ ಅರವತ್ತ ನಾಲ್ಕು ರನ್ ಹೊಡೆದು ಟಾಪ್ ಅಲ್ಲಿ ಇದ್ದಾರೆ ಕೊಹ್ಲಿ, ನಂಬರ್ ಒನ್ ಇದ್ದಾರೆ ಅಂತ ಹೇಳ್ಬೇಕು ಓಡಿಐಲಿ. ಅದು ಕೂಡ ಇಂಡಿಯನ್ ಪ್ಲೇಯರ್ಸ್ಗಳು ತಗತ್ತು ಅಂತಾರೆ. ಅಂತ ಶ್ರೇಯಸ್ ಅಯ್ಯರ್, ರೋಹಿತ್ ಶರ್ಮಾ, ಸಂಜು ಸ್ಯಾಮ್ಸನ್ ಇದ್ದಾರೆ ಅಂತ ಹೇಳ್ಬೇಕು. ಚಾಂಪಿಯನ್ಸ್ ಟ್ರೋಫಿಗೆ ಇದಕ್ಕಿಂತ ಖುಷಿ ಸುದ್ದಿ ಬೇಕಾಗೋರು? ಈಗ ದೇವ್ರಿಗೆ ಗೀರ್ಗೆಲ್ಲ ಪೂಜೆ ಮಾಡ್ತಾರೆ ಕೊಹ್ಲಿ ಅವರು. ಭರ್ಜರಿ ಭಯಂಕರಾಗಿ ಸೆಂಚುರಿ ಗಿಂಚುರಿ ಎಲ್ಲ ಬರಲಿ ಅಂತ ನಾವು ಕೂಡ ಆಸ್ತಿ, ವಿರಾಟ್ ಕೊಹ್ಲಿ ಸೆಂಚುರಿ ಎಲ್ಲ ಬರಲಿ ಅಂತ. ಇನ್ನು ಓಡಿ ಇದು ಓಡಿ ಅಪ್ಡೇಟ್ ಆಯ್ತು. ವಿರಾಟ್ ಕೊಹ್ಲಿ ಅಭಿಮಾನಿಗಳು ಯಾರಿದ್ರೆ ಅಂತ ಕನ್ಸು ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಕಿಂಗ್ ಕೊಹ್ಲಿ ನಂಬರ್ ಒನ್ ಗುರು. ಟೀಮ್ ಇಂಡಿಯಾ ಬ್ಯಾಟಿಂಗ್ ಅಲ್ಲಿ ಓಡಿಐಲಿ ಲಾಸ್ಟ್ ಹತ್ತು ಮ್ಯಾಚ್ ತಾತು ಅಂತಾರೆ. ಈಗ ಸ್ವಲ್ಪ ರೀಸೆಂಟ್ ಆಗಿ ಟೆಸ್ಟ್ ತಾತು ಅಂದ್ರೆ ಸ್ವಲ್ಪ ಕಳೆದೋಗ್ಬಿಟ್ಟಿದ್ದಾರೆ ಕೊಹ್ಲಿ ಅವರು. ಈಗ ಮತ್ತೆ ವಾಪಸ್ ಬರಬೇಕು ನಮ್ಮ ಕಿಂಗ್ ಕೊಹ್ಲಿ ಅಂತ ಬಯಸೋಣ ಗುರು. ಚಾಂಪಿಯನ್ಸ್ ಟ್ರೋಫಿಗೆ ಬಂದು ಕಮ್ ಬ್ಯಾಕ್ ಮಾಡಿ ಚಾಂಪಿಯನ್ಸ್ ಮಾಡಲಿ ಅಂತ ಬಯಸೋಣ. ಆದ್ರೆ ರಿಟೈರ್ಮೆಂಟ್ ಕೊಡಬಾರ್ದು ಬಾಸ್, ಆಡಬೇಕು ಅಂತ ಬಯಸೋಣ. ಈಗ ಲಾಸ್ಟ್ ಅಪ್ಡೇಟ್ ಬಂದು ಅನ್ಸೋಲ್ಡ್ ಆದಂಥ ಆಟಗಾರರು ವಿಲಿಯಮ್ಸನ್ ಆಗಿರ್ಬೋದು, ಮತ್ತೆ ಸ್ಮಿತ್ ಆಗಿರ್ಬೋದು, ಜೋ ರೂಟ್ ಅವರು ಬೆಂಕಿ ಬ್ಯಾಟಿಂಗ್ ಆಡ್ ಅಂತ ಹೇಳ್ಬೇಕು. ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಬೆಂಕಿ ಬ್ಯಾಟಿಂಗ್ ಆಡ್ ಅಂತ ಹೇಳ್ಬೇಕು. ಅನ್ಸೋಲ್ಡ್ ಅಂತ ಆಟಗಾರರು ಸೌತ್ ಆಫ್ರಿಕಾ ಲೀಗಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ, ಮತ್ತೆ ಬಿಗ್ ಬ್ಯಾಶ್ ಲೀಗಲ್ಲೂ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅನ್ಸೋಲ್ಡ್ ಆದಂಥ ಪ್ಲೇಯರ್ಸ್ ಕೂಡ ಅಬ್ಬರಿಸಿದ್ದಾರೆ ಅಂತ ಹೇಳ್ಬೇಕು. ಇದು ಇವತ್ತಿನ ಟಾಪ್ ಫೈವ್ ಅಪ್ಡೇಟ್ ಆಗಿತ್ತು. ನಿಮಗೆ ಯಾವ ಅಪ್ಡೇಟ್ ಆಗಿತ್ತು, ಇಷ್ಟ ಆಗಿತ್ತು ಅಂತ ಕಮೆಂಟ್ ಮಾಡಿ ಗುರು. ಇದೇ ರೀತಿ ಮಾಹಿತಿಗಾಗಿ, ಕ್ರಿಕೆಟ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ತಳ ಬಾಯ್. ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ದೇ ಗುರು, ಬಡಿಲೇಬೇಕು, ಹೊಡಿತೀವಿ. ಸಿ ಸೊ ತಳ ಬಾಯ್ ಬಾಯ್ ಮಾಮ್.